ರಾಮ ಮಂದಿರವನ್ನು ಕೇಂದ್ರ ಸರ್ಕಾರ ಕಟ್ಟಿದ್ದಲ್ಲ, ಕೇಂದ್ರ ಸರ್ಕಾರದ ಆದೇಶದ ಮೇಲೆ ಕಟ್ಟಿದ್ದಲ್ಲ. ಈ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ ಹೌದು, ಇದು ಹಿಂದೂಗಳ ಭೂಮಿ ಹೌದು, ಇಲ್ಲಿ ರಾಮ ಮಂದಿರ ಕಟ್ಟಬೇಕಾದದ್ದು ಹೌದು ಅಂತ ಹೇಳಿಕೊಂಡು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಟ್ರಸ್ಟ್ ರಚನೆಯಾಗಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾಗಿದೆ. ಹಾಗಾಗಿ ಯಾರು ಅಂತಹ ಮಾತನ್ನು ಅದನ್ನು ನಾವು ಕೆಡವುತ್ತೇವೆ ಅನ್ನುವ ಮಾತನ್ನು ಅಂತ ಇದ್ದಾರೆ, ಅವರು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆ ಅಪಮಾನವನ್ನು ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಅಂತಹ ಕಾರ್ಯ ಇದು ಅನೇಕಗಳು ನಡೀತಾ ಇದ್ದಾವೆ, ಅನೇಕ ನಡೀತಾ ಇದ್ದಾವೆ. ಹಿಂದೂಗಳಲ್ಲಿ ನಮ್ಮ ಸಂಸ್ಕೃತಿಯ ಕುರಿತಾಗಿರತಕ್ಕಂಥ ಅಭಿಮಾನ ಹಾಗೂ ರಾಷ್ಟ್ರಾಭಿಮಾನ, ದೇಶಾಭಿಮಾನ ಜಾಗೃತವಾಗ್ತಾ ಇರುವಂತೆ ಇವೆಲ್ಲವೂ ಕೂಡ ನಡೀ ನಡೀತಾವೆ. ಹಾಗಾಗಿ ಎರಡೂ ಕೂಡ ಅದು ಜೊತೆ ಜೊತೆಯಾಗಿ ಸಾಗಬೇಕು. ಆಂಜನೇಯ ಸ್ವಾಮಿ ನಮಗೆಲ್ಲರಿಗೂ ಕೂಡ ದೇವರು. ಹಾಗಾಗಿ ಎಷ್ಟು ಕಡೆಗೆ ಆ ಪ್ರಾಣದೇವರ, ಹನುಮಂತ ದೇವರ ಆ ಮಂದಿರಗಳು ನಿರ್ಮಾಣ ಆಗ್ತಾವೋ ಎಲ್ಲ ಕಡೆ ಆಗಿದೆ, ನಮ್ಗೆ ಎಲ್ಲರಿಗೂ ಕೂಡ ಬೇಕು. ಮತ್ತಿನ್ನು ಈಗ ತಾನೇ ಕೇಳಿರತಕ್ಕಂಥ ಪ್ರಶ್ನೆ,
ಕಿಷ್ಕಿಂದ
ಅಯೋ
ಅಂಜನಾದ್ರಿ ಅಭಿವೃದ್ಧಿ.
ಅಂಜನ
ಅಯೋಧ್ಯೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇಲೆ ರಾಮ ಮಂದಿರವನ್ನು ಕೇಂದ್ರ ಸರ್ಕಾರ ಕಟ್ಟಿದ್ದಲ್ಲ, ಕೇಂದ್ರ ಸರ್ಕಾರದ ಆದೇಶದ ಮೇಲೆ ಕಟ್ಟಿದ್ದಲ್ಲ. ಈ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ ಹೌದು, ಇದು ಹಿಂದೂಗಳ ಭೂಮಿ ಹೌದು, ಇಲ್ಲಿ ರಾಮ ಮಂದಿರ ಕಟ್ಟಬೇಕಾದದ್ದು ಹೌದು ಅಂತ ಹೇಳಿಕೊಂಡು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಟ್ರಸ್ಟ್ ರಚನೆಯಾಗಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾಗಿದೆ. ಹಾಗಾಗಿ ಯಾರು ಅಂತಹ ಮಾತನ್ನು ಅದನ್ನು ನಾವು ಕೆಡವುತ್ತೇವೆ ಅನ್ನುವ ಮಾತನ್ನು ಅಂತ ಇದ್ದಾರೆ, ಅವರು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆ ಅಪಮಾನವನ್ನು ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಅಂತಹ ಕಾರ್ಯ ಇದು ಅನೇಕಗಳು ನಡೀತಾ ಇದ್ದಾವೆ, ಅನೇಕ ನಡೀತಾ ಇದ್ದಾವೆ. ಹಿಂದೂಗಳಲ್ಲಿ ನಮ್ಮ ಸಂಸ್ಕೃತಿಯ ಕುರಿತಾಗಿರತಕ್ಕಂಥ ಅಭಿಮಾನ ಹಾಗೂ ರಾಷ್ಟ್ರಾಭಿಮಾನ, ದೇಶಾಭಿಮಾನ ಜಾಗೃತವಾಗ್ತಾ ಇರುವಂತೆ ಇವೆಲ್ಲವೂ ಕೂಡ ನಡೀ ನಡೀತಾವೆ. ಹಾಗಾಗಿ ಎರಡೂ ಕೂಡ ಅದು ಜೊತೆ ಜೊತೆಯಾಗಿ ಸಾಗಬೇಕು. ಆಂಜನೇಯ ಸ್ವಾಮಿ ನಮಗೆಲ್ಲರಿಗೂ ಕೂಡ ದೇವರು. ಹಾಗಾಗಿ ಎಷ್ಟು ಕಡೆಗೆ ಆ ಪ್ರಾಣದೇವರ, ಹನುಮಂತ ದೇವರ ಆ ಮಂದಿರಗಳು ನಿರ್ಮಾಣ ಆಗ್ತಾವೋ ಎಲ್ಲ ಕಡೆ ಆಗಿದೆ, ನಮ್ಗೆ ಎಲ್ಲರಿಗೂ ಕೂಡ ಬೇಕು. ಮತ್ತಿನ್ನು ಈಗ ತಾನೇ ಕೇಳಿರತಕ್ಕಂಥ ಪ್ರಶ್ನೆ,
ಕಿಷ್ಕಿಂದ
ಅಯೋ
ಅಂಜನಾದ್ರಿ ಅಭಿವೃದ್ಧಿ.
ಅಂಜನ.
ಅಯೋಧ್ಯೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇಲೆ ರಾಮ ಮಂದಿರವನ್ನು ಕೇಂದ್ರ ಸರ್ಕಾರ ಕಟ್ಟಿದ್ದಲ್ಲ, ಕೇಂದ್ರ ಸರ್ಕಾರದ ಆದೇಶದ ಮೇಲೆ ಕಟ್ಟಿದ್ದಲ್ಲ. ಈ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ಆದೇಶ ಹೌದು, ಇದು ಹಿಂದೂಗಳ ಭೂಮಿ ಹೌದು, ಇಲ್ಲಿ ರಾಮ ಮಂದಿರ ಕಟ್ಟಬೇಕಾದದ್ದು ಹೌದು ಅಂತ ಹೇಳಿಕೊಂಡು ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಟ್ರಸ್ಟ್ ರಚನೆಯಾಗಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾಗಿದೆ. ಹಾಗಾಗಿ ಯಾರು ಅಂತಹ ಮಾತನ್ನು ಅದನ್ನು ನಾವು ಕೆಡವುತ್ತೇವೆ ಅನ್ನುವ ಮಾತನ್ನು ಅಂತ ಇದ್ದಾರೆ, ಅವರು ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆ ಅಪಮಾನವನ್ನು ಮಾಡ್ತಾ ಇದ್ದಾರೆ, ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಅಂತಹ ಕಾರ್ಯ ಇದು ಅನೇಕಗಳು ನಡೀತಾ ಇದ್ದಾವೆ, ಅನೇಕ ನಡೀತಾ ಇದ್ದಾವೆ.
ಹಿಂದೂಗಳಲ್ಲಿ ನಮ್ಮ ಸಂಸ್ಕೃತಿಯ ಕುರಿತಾಗಿರತಕ್ಕಂಥ ಅಭಿಮಾನ ಹಾಗೂ ರಾಷ್ಟ್ರಾಭಿಮಾನ, ದೇಶಾಭಿಮಾನ ಜಾಗೃತವಾಗ್ತಾ ಇರುವಂತೆ ಇವೆಲ್ಲವೂ ಕೂಡ ನಡಿ ನಡೀತಾವೆ. ಹಾಗಾಗಿ ಎರಡೂ ಕೂಡ ಅದು ಜೊತೆ ಜೊತೆಯಾಗಿ ಸಾಗಬೇಕು. ಆಂಜನೇಯ ಸ್ವಾಮಿ ನಮಗೆಲ್ಲರಿಗೂ ಕೂಡ ದೇವರು. ಹಾಗಾಗಿ ಎಷ್ಟು ಕಡೆಗೆ ಆ ಪ್ರಾಣದೇವರ, ಹನುಮಂತ ದೇವರ ಆ ಮಂದಿರಗಳು ನಿರ್ಮಾಣ ಆಗ್ತಾವೋ ಎಲ್ಲ ಕಡೆ ಆಗಲಿ, ನಮ್ಗೆಲ್ಲರಿಗೂ ಕೂಡ ಬೇಕು. ಮತ್ತಿನ್ನು ಈಗ ತಾನೇ ಕೇಳಿರತಕ್ಕಂಥ ಪ್ರಶ್ನೆ,
ಕಿಷ್ಕಿಂದ
ಅಯೋ
ಅಂಜನಾದ್ರಿ ಅಭಿವೃದ್ಧಿ.
ಅಂಜನ.
ಅಯೋಧ್ಯೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇಲೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.